ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವ್ಲಾಗ್ನ ನಾನು ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ಇವಾಗೆಲ್ಲ ಮಕ್ಳುಗಳಿಗೆ ರಜೆ ಇರೋದ್ರಿಂದ ಮನೆಗೆ ಸ್ವಲ್ಪ ಮಕ್ಳುಗಳು ಬಂದಿದ್ದರು. ವಿಡಿಯೋ ಶೂಟ್ ಎಲ್ಲ ಮಾಡ್ಕೊಳ್ಳೋದಕ್ಕಾಗಿರಲಿಲ್ಲ. ಸೊ ಹಾಗಾಗಿ ವಿಡಿಯೋನ ಅಪ್ಲೋಡ್ ಮಾಡಿಲ್ಲ. ಯಾರು ಕೂಡ ಬೇಜಾರು ಮಾಡ್ಕೊಬೇಡಿ ಫ್ರೆಂಡ್ಸ್. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಈ ಒಂದು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಬನ್ನಿ ಹಾಗಾದರೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಮಕ್ಕಳಿಗೆ ರಜೆ ಇರೋದ್ರಿಂದ ಅಮ್ಮನ ಮನೇಲಿ ಹಾಗೆಯೇ ನಮ್ಮೂರಿಗೆಲ್ಲ ಹೋಗಿದ್ವಿ. ಒಂದು ಹದಿನೈದು ದಿವಸನೇ ಆಗಿತ್ತು ನಾವು ಮನೇನ ಬಿಟ್ಟು. ನಿನ್ನೆ ಸಂಜೆನೇ ಬಂದು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ವಿ. ಇನ್ನು ಬೆಳಗ್ಗೆ ಎದ್ದು ಮಾಮೂಲಿಯಾಗಿ ಈ ಒಂದು ವಿಡಿಯೋನ ಶುರು ಮಾಡಿದ್ದೀನಿ. ಊರಿಗೆಲ್ಲ ಹೋಗಿದ್ವಿ, ನೀರೆಲ್ಲ ಚೇಂಜ್ ಆಯ್ತಲ್ವ, ಸೊ ನನ್ನ ವಾಯ್ಸ್ ಕೂಡ ಚೇಂಜ್ ಆಗಿದೆ, ಗಂಟ್ಲು ಕಟ್ಟಂಗಾಗಿದೆ. ಮಾತಾಡುವಾಗ ಪದಗಳು ಸರಿಯಾಗಿ ಕೇಳಿಸಿಲ್ಲ ಅಂತಂದರೆ ದಯವಿಟ್ಟು ತಪ್ಪಾಗಿ ತಿಳ್ಕೊಳ್ಳೋದಕ್ಕೆ ಹೋಗಬೇಡಿ. ಹಾಗೆಯೇ ತಪ್ಪಾಗಿ ಕಮೆಂಟ್ ಕೂಡ ಮಾಡೋದಕ್ಕೆ ಹೋಗಬೇಡಿ. ಸಾಮಾನ್ಯವಾಗಿ ಶೀತ ಆದಾಗ ಹಾಗೆಯೇ ಗಂಟ್ಲು ಕಟ್ಟಿದಾಗ ಪದಗಳು ಸರಿಯಾಗಿ ಕೇಳಿಸೋದಿಲ್ಲ. ಮಕ್ಳುಗಳೆಲ್ಲ ಇದ್ದರು, ಹಾಗೆಯೇ ಊರಿಗೆಲ್ಲ ಹೋಗಿದ್ವಿ, ವಿಡಿಯೋ ಶೂಟ್ ಮಾಡೋಕ್ಕಾಗಲಿಲ್ಲ ಅನ್ನೋದೊಂದು ಕಾರಣ. ಆದರೆ ವಿಡಿಯೋ ಶೂಟ್ ಮಾಡಿಕೊಂಡು ಎಡಿಟ್ ಮಾಡಿ ವಾಯ್ಸ್ ಕೊಡೋದಕ್ಕೆ ವಾಯ್ಸ್ ಸರಿ ಇರಲಿಲ್ಲ, ಇಷ್ಟು ವಾಯ್ಸ್ ಬರ್ತಾನೆ ಇರಲಿಲ್ಲ, ಫುಲ್ ಗಂಟ್ಲು ಕಟ್ದಂಗಾಗಿತ್ತು. ಹಾಗಾಗಿ ವಿಡಿಯೋನ ಅಪ್ಲೋಡ್ ಮಾಡೋದಕ್ಕಾಗಿರಲಿಲ್ಲ. ಇವತ್ತು ಸ್ವಲ್ಪ ಪರವಾಗಿರಲಿಲ್ಲ. ಸೊ ಹಾಗಾಗಿ ಇವತ್ತಿಂದ ವಿಡಿಯೋನ ಶುರು ಮಾಡಿದ್ದೀನಿ. ಹದಿನೈದು ದಿನದಿಂದ ಮನೇಲಿ ಇಲ್ದಿರೋದ್ರಿಂದ ಮನೆಯೆಲ್ಲ ತುಂಬಾ ಧೂಳಾಗಿತ್ತು, ಹಾಗೆಯೇ ಗಲೀಜು ಕೂಡ ಆಗಿತ್ತು. ಮನೇಲಿ ಯಾರೂ ಇಲ್ಲ ಅಂತಂದರೆ ಹಂಚಿನ ಮನೆಗಳಲ್ಲಿ ಇಲಿಗಳು ಸೇರ್ಕೊಂಡ್ಬಿಡ್ತವೆ. ನಮ್ಮ ಮನೇಲೂ ಕೂಡ ಅದೇ ಥರ ಆಗಿತ್ತು. ಇನ್ನು ಆ ಧೂಳಲ್ಲಿ ಅಡುಗೆ ಎಲ್ಲ ಮಾಡ್ಕೊಳ್ಳೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಮ್ಮನ ಮನೇಲಿ ಅಡುಗೆ ಮಾಡಿಕೊಂಡು ಊಟ ಎಲ್ಲ ಮಾಡ್ಕೊಂಡು ಬಂದ್ವಿ. ನಾವು ಊಟ ಎಲ್ಲ ಮುಗಿಸ್ಕೊಂಡು ಒಂದು ಎಂಟೂವರೆ ಎಂಟು ಮುಕ್ಕಾಲ್ಗೆಲ್ಲ ಬಂದ್ವಿ. ಮಕ್ಳುಗಳು ನೀರು ತುಂಬಿಸ್ಕೊಟ್ರು, ಹಾಗೆಯೇ ನಮ್ಮ ಮನೆಯವರು ಅಷ್ಟೊತ್ತಿಗೆ ಬಂದರು, ಅವರೂ ಕೂಡ ನೀರೆಲ್ಲ ತುಂಬಿಸ್ಕೊಟ್ರು. ಇನ್ನು ನಮ್ಮ ಮನೆಯವರು ಕೂಡ ಸ್ವಲ್ಪ ಮನೆ ಕ್ಲೀನ್ ಮಾಡೋದಕ್ಕೆಲ್ಲ ಹೆಲ್ಪ್ ಮಾಡಿದ್ರು. ಇನ್ನು ಧೂಳೆಲ್ಲ ಆಗುತ್ತೆ ಅಂತ ಮಕ್ಳುಗಳನ್ನ ಹೊರಗಡೆ ಆಟ ಆಡ್ಕೊಳ್ಳೋದಕ್ಕೆ ಅಂತ ಬಿಟ್ಟಿದ್ದೆ. ಇನ್ನು ಅವ್ರಿಗೆ ಡಸ್ಟ್ ಇನ್ಸ್ಪೆಕ್ಷನ್ ಆಗಿ ಅದು ಶೀತ ಜ್ವರ ಮತ್ತು ಅವರಿಗೆ ಹುಷಾರಿಲ್ಲದೆ ಇರೋ ಥರ ಆಗೋದು, ಅದೆಲ್ಲ ಯಾಕೆ ಬೇಕು ಅಂತ ಹೊರಗಡೆ ಆಟ ಆಡ್ತಾಯಿದ್ರು ನಾನು ಮನೆ ಕ್ಲೀನ್ ಮಾಡೋವರೆಗೂ. ಈ ಥರ ಎಲ್ಲಾದರೂ ಹೊರಗಡೆ ಹೋಗಿ ಬಂದಾಗ ಮನೆ ಕ್ಲೀನ್ ಮಾಡುವಾಗ ಅನಿಸುತ್ತೆ, ಎಲ್ಲೂ ಹೋಗೋದು ಬೇಡ, ಮನೇಲೇ ಇದ್ಬಿಡೋಣ ಅಂತ. ಡೈಲಿ ಮನೇನ ಕ್ಲೀನ್ ಮಾಡ್ಕೊತ ಇರ್ತೀವಿ, ಹಾಗೆಯೇ ನಾವು ಕೂಡ ಮನೇಲೇ ಇರ್ತೀವಲ್ಲ, ಸೊ ಹಾಗಾಗಿ ಅಷ್ಟೊಂದೇನು ಗಲೀಜು ಅಂತ ಅನಿಸೋದಿಲ್ಲ, ಅಷ್ಟೊಂದು ಕ್ಲೀನ್ ಮಾಡಬೇಕು ಅಂತಲೂ ಅನಿಸೋದಿಲ್ಲ. ಮನೆ ಏನಾದರೂ ಖಾಲಿ ಬಿಟ್ಟು ಹೋದ್ವಿ ಅಂತಂದರೆ ಈ ಥರ ಅನ್ನಿಸ್ಬಿಡುತ್ತೆ, ಯಾವ ಊರಿಗೂ ಹೋಗೋದು ಬೇಡ, ಎಲ್ಲಿಗೂ ಹೋಗೋದು ಬೇಡ ಅಂತ ಅನ್ನಿಸ್ಬಿಡುತ್ತೆ. ಏನೂ ಮಾಡೋಕ್ಕಾಗಲ್ಲ, ಮಕ್ಳಿಗೆ ಲಾಂಗ್ ರಜಾ ಅಂತ ಸಿಗೋದು ವರ್ಷದಲ್ಲಿ ಒಂದೇ ಸಲ. ವರ್ಷ ಎಲ್ಲ ಸ್ಕೂಲು ಮನೆ ಅಂತ ಇದ್ದಿದ್ದೇನೆ ಮಕ್ಳುಗಳಿಗೆ ಓದೋದು ಎಲ್ಲ. ರಜದಲ್ಲಿ ಸ್ವಲ್ಪ ಹೊರಗಡೆ ಸುತ್ತಾಡಿದ್ರೆ ಅವ್ರಿಗೂ ಒಂದು ಸ್ವಲ್ಪ ಫ್ರೀ ಅನಿಸುತ್ತೆ. ಸೊ ಹಾಗಾಗಿ ಊರುಗಳಿಗೆಲ್ಲ ಹೋಗಿದ್ವಿ. ಇನ್ನು ರಾತ್ರಿಯೇ ಮನೆಯೆಲ್ಲ ಕ್ಲೀನ್ ಮಾಡಿ ಹಾಗೆಯೇ ಪಾತ್ರೆನೂ ಕೂಡ ರಾತ್ರಿಯೇ ತೊಳೆದಿಟ್ಬಿಟ್ಟೆ. ಇನ್ನು ಮಕ್ಳುಗಳೆಲ್ಲ ಇರ್ತಾರೆ, ಅವ್ರನ್ನೆಲ್ಲ ಇಟ್ಕೊಂಡು ಕೆಲಸ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಮಲ್ಕೊಳ್ಳೋ ಅಷ್ಟರೊಳಗಡೆ ಏನಿಲ್ಲ ಅಂದ್ರೂ ಒಂದು ಹನ್ನೊಂದುವರೆ ಆಗೋಯ್ತು. ಇನ್ನು ರಾತ್ರಿ ಲೇಟಾಗಿ ಬೇರೆ ಮಲ್ಕೊಂಡಿರೋದ್ರಿಂದ ಬೆಳಗ್ಗೆ ಬೇಗ ಎದ್ದೇಳೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಅಲಾರಾಮ್ನ ಇಟ್ಕೊಂಡಿದ್ದೆ. ಆರು ಗಂಟೆಗೆ ಅಲಾರಾಮ್ ಇಡೋಣ ಅಂತ ಹೋಗಿ ಐದು ಗಂಟೆಗೆ ಅಲಾರಾಮ್ ಇಟ್ಟಿದ್ದೆ.
ಐದು ಗಂಟೆಗೆ ಅಲಾರಾಮ್ ಬಡ್ಕೊಂಡ್ಮೇಲೆ ಆಫ್ ಮಾಡಿ ಮತ್ತೆ ಆರು ಗಂಟೆಗೆ ಎದ್ದು ಇನ್ನು ಮಾಮೂಲಿ ಹಾಗೆಯೇ ಬಾಗಿಲಿಗೆಲ್ಲ ನೀರು ಹಾಕೋದು, ರಂಗೋಲಿ ಬಿಡಿಸೋದು ಎಲ್ಲ ಮುಗಿಸ್ಕೊಂಡು ಇನ್ನು ಬೆಳಗಿನ ತಿಂಡಿಗೆ ಉಪ್ಪಿಟ್ಟನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಇನ್ನು ಇವತ್ತು ಮಕ್ಕಳೆಲ್ಲರೂ ಎದ್ದಿದ್ದೂ ಕೂಡ ಲೇಟೇ ಇತ್ತು. ಸೊ ಅವರೆಲ್ಲ ಎದ್ದ ಮೇಲೆ ಕಾಫಿ ಎಲ್ಲ ಮಾಡ್ಕೊಂಡು ಕುಡ್ದಿದ್ದೆಲ್ಲ ಆದಮೇಲೆ ನಾನು ತಿಂಡಿನ ಮಾಡ್ಕೊತಾ ಇದ್ದೀನಿ. ಇನ್ನು ಉಪ್ಪಿಟ್ಟನ್ನ ಬಿಸಿ ಬಿಸಿಯಲ್ಲಿ ತಿಂದರೆ ಮಾತ್ರ ಚೆನ್ನಾಗಿರುತ್ತೆ. ಅದು ಸ್ವಲ್ಪ ಬಿಸಿ ಆರ್ತು ಅಂತ ಅಂದರೆ ತಿನ್ನೋದಕ್ಕೆ ಆಗೋದಿಲ್ಲ. ಅವ್ರು ಎದ್ಮೇಲೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇನ್ನು ಉಪ್ಪಿಟ್ಟು ಅಂತ ಅಂದರೆ ಎಲ್ಲರೂ ಸುಮಾರಾಗಿ ಇಷ್ಟಪಟ್ಟು ತಿಂತಾರೆ. ನಮ್ಮನೆಯವ್ರಿಗೆ ಉಪ್ಪಿಟ್ಟು ಅಂತ ಅಂದರೆ ತುಂಬಾ ಇಷ್ಟ. ಅದು ಹೆಂಗಿದ್ರೂ ಸರಿ ಉಪ್ಪಿಟ್ಟನ್ನ ಇಷ್ಟಪಟ್ಟು ತಿಂತಾರೆ. ರಾತ್ರಿ ಕೆಲಸ ಮುಗಿಸ್ಕೊಂಡು ಬಂದಿದ್ದು ಲೇಟಾಗಿತ್ತು. ಸೊ ಹಾಗಾಗಿ ತರಕಾರಿ ಏನು ತೊಗೊಂಬಂದಿರಲಿಲ್ಲ, ಹಾಗೆಯೇ ಹಾಲನ್ನು ಕೂಡ ತೊಗೊಂಬಂದಿರಲಿಲ್ಲ. ಇನ್ನು ಇವತ್ತು ಬೆಳಗ್ಗೆ ಎದ್ದು ಹೋಗಿ ತರಕಾರಿ ಹಾಲು ಎಲ್ಲ ತರೋದಕ್ಕೆ ಹೋಗಿದ್ದಾರೆ. ಇನ್ನು ಅವ್ರು ಬರೋ ಟೈಮಿಂಗ್ಸು ಹಾಗೆಯೇ ಮಕ್ಕಳು ಎಲ್ಲ ಎದ್ದು ರೆಡಿ ಆಗೋ ಟೈಮಿಂಗ್ಸ್ನ ನೋಡಿಕೊಂಡು ನಾನು ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. ಇನ್ನು ಮಧ್ಯಾಹ್ನ ಸಾಂಬಾರಿಗೆ ತರಕಾರಿ ಸಾಂಬಾರನ್ನ ಮಾಡಿಕೊಂಡ್ರೆ ಆಗುತ್ತೆ, ಹೇಗಿದ್ರು ತರಕಾರಿ ತೊಗೊಂಬರೋದಕ್ಕೆ ಹೋಗಿದ್ದಾರಲ್ಲ ಅಂತೇಳ್ಬಿಟ್ಟು ಬೆಳಗ್ಗೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪಿಟ್ಟನ್ನ ಮಾಡ್ಕೊತಾಯಿದ್ದೀವಿ. ಬಿಸಿ ಬಿಸಿಯಲ್ಲಿ ತಿನ್ನೋದಕ್ಕೆ ಸ್ವಲ್ಪ ಚೆನ್ನಾಗಿರುತ್ತೆ. ಆರಿದ ಮೇಲೆ ತಿನ್ನೋದಕ್ಕೆ ಹೋದರೆ ಅಷ್ಟು ಇಷ್ಟ ಆಗಲ್ಲ, ಏನೋ ಬಲವಂತದ ಮೇಲೆ ತಿನ್ನಬೇಕಾಗುತ್ತೆ. ಇನ್ನು ಮಾಡಿ ವೇಸ್ಟ್ ಮಾಡೋದು ಯಾಕೆ ಅಂತ ಹೇಳ್ಬಿಟ್ಟು ಕಡಿಮೆನೇ ಮಾಡ್ಕೊತಾ ಇದ್ದೀನಿ. ನಾನು ತಿಂಡಿ ಮಾಡೋ ಅಷ್ಟರೊಳಗಡೆ ನಮ್ಮನೆಯವರು ತರಕಾರಿ ಹಾಲು ಎಲ್ಲ ತೊಗೊಂಬಂದರು. ಅವರು ರೆಡಿಯಾಗಿ ತಿಂಡಿನ ತಿಂತಾ ಇದ್ದಾರೆ. ಹಾಗೆಯೇ ನನ್ನ ಮಗಳಿಗೂ ಸ್ವಲ್ಪ ತಿನ್ಸಿದ್ರೆ ಸರಿ ಹೋಗುತ್ತೆ ಅಂತ ತಿನ್ಸೋಕೆ ಹೋಗ್ತಿದ್ರೆ ಅವಳು ಇಸ್ಕೊತಾ ಇಲ್ಲ.
ಹಣೆ ಬಟ್ ನೋಡಿ ಹೆಂಗೆ ಇಕ್ಕಿದ್ದೀನಿ ನಾನು, ಚೆನ್ನಾಗೈತಿ.
ಎಲ್ಲ ತೋರಿಸು, ಕಾಣಿಸ್ತಿಲ್ಲ.
ಹತ್ರಕ್ಕೆ ಬಾ ಮನೆ. ಇಲ್ಲ ಅನ್ಕೊ
ದುಡಿಂದಿದ್ದಿ.
ಸ್ವಲ್ಪ ಬಾ, ಬೇಗ ಹೋಗೋಣ. ನಾವು ಬೈಕಲ್ಲಿ ಬರೋಕ್ಕಲ್ಲ, ನೀನು ರೌಂಡ್ಸ್ ಬರಲ್ವಾ? ಬಾ ಮತ್ತೆ.
ಉಪ್ಪಿಟ್ಟು ಖಾರ.
ಖಾರ ಇಲ್ಲ, ಕರ್ಕೊಂಡು ಹೋಗಲ್ಲ ಆಮೇಲೆ ನಾನು. ಹೋಗು, ತಿಂದರೆ ಕರ್ಕೋತೀನಿ.
ಚಂದನ ಅಮ್ಮನ ಆಗುದಲ್ಲ.
ಹ್ಞೂ
ನೀನು ಕಟ್ಟೋಗಲ್ಲ.
ಹ್ಞೂ ಬಾ ಬೇಗ.
ಇಲ್ಲ, ನಾನು ಬರ್ತೀನಪ್ಪ.
ಬೇಡ, ಇದೇನು ಇಲ್ಲ. ಟೊಮೆಟೊ ಟೊಮೆಟೊ ಇದು ಕಾಳೆ ಕಾಳು ಕಾಳು
ಟೊಮೊಟೊನು ಸೇರಿಸಿ ತಿನ್ನಬೇಕು.
ಕಾಳು ಹಾಕಿದ್ದೀನಿ ಕೊಳೆ.
ಕಾಳು. ಏ, ಅದು ಕಾಳು, ಇದು ಕಾಳು ಅದು.
ಎಲ್ಲೇ ಕಾಳು ಇದಾ? ಹ್ಞೂ, ಇಲ್ಲ ಹಾಕಿದ್ದೀನಿ.
ಒಂದು ಕಡಲೆಬೇಳೆ ಬಿದ್ದಿಲ್ಲ ಅಂದ್ರಿ.
ಹ್ಞೂ ಕೊಳೆ
ಏ, ಏ, ಅದು ಜೊತೆ ಕೊಡ್ಬೇಡಿ.
ಹಾಕಿದ್ದೀನಿ ಕಣೆ ಕಾಳ.
ಏ, ಬೇರೆ ಜೊತೆ ಕೊಡಿ.
ಹ್ಞೂ ಈಗ ಬೇಗ ಹೋಗಪ್ಪ, ಬೈಕ್ ಕೊಡ್ಸಂತೆ.
ಅಮ್ಮಂದು ತೋದ.
ಹ್ಞೂ ಅಮ್ಮಂಗೆ ತಗೊಂಡು ಹಾಕು ಕೋಳೆ.
ನೀರು ಕುಡಿಬೇಕು.
ಅಯ್ಯೋ ನೀನು.
ಬರೀ ಅವಳು ನಾಟಕ. ಅವಳಿಗೆ ತಿಂಡಿ ತಿನ್ನೋದು, ಊಟ ತಿನ್ನೋದು ಅಂತ ಅಂದರೆ ಇನ್ನೂ ಸ್ವಲ್ಪ ಅಲರ್ಜಿನೇ. ಇನ್ನದು ಯಾವಾಗ ಕಲಿತಾಳೆ ಅಂತ ಗೊತ್ತಿಲ್ಲ. ಇವತ್ತು ಕೆಲ್ಸಕ್ಕೆ ಟೈಮ್ ಆಗಿದೆ ಅಂತ ಇದ್ದರು. ಅದರಲ್ಲೂ ಕೂಡ ಇವಳು ನನ್ನ ರೌಂಡ್ಸ್ ಓಡಿಸಿ ಅಂತ ಹಠ ಮಾಡಿಕೊಂಡು ಕೂತ್ಕೊಂಡಿದ್ಲು. ಕರ್ಕೊಂಡು ಹೋಗ್ತಿದ್ದಾರೆ ರೌಂಡ್ಸ್ ಓಡಿಸೋದಕ್ಕೆ ಅಂತ ಹೇಳ್ಬಿಟ್ಟು. ಈ ಟೈಮ್ ಆಗಿರೋ ಟೈಮಲ್ಲಿ ನಾವೇನಾದ್ರೂ ಕೆಲಸ ಹೇಳಿದ್ರೆ ಮಾಡೋದಿಲ್ಲ, ಏನಾದ್ರು ತಂದ್ಕೊಡ್ಬೇಕು ಅಂದರೆ ತಂದ್ಕೊಡೋದಿಲ್ಲ. ಆದರೆ ಅವ್ರ ಮಗಳನ್ನಾದರೆ ಮಾತ್ರ ಒಂದು ರೌಂಡ್ಸ್ ಓಡಿಸಿ ಬಿಟ್ಟು ಹೋಗ್ತಿದ್ದಾರೆ, ಟೈಮ್ ಆಗಿದ್ರೂ ಪರವಾಗಿಲ್ಲ ಅಂತ ಹೇಳಿಬಿಟ್ಟು.
ಹ್ಞೂ ಬಾ ಅಮ್ಮ ತಗೋ.
ಬನ್ನಿ,
ಹೋಗು ಇಲ್ಲೇ ಅಮ್ಮತಕ್ಕೆ. ಅಯ್ ಇಷ್ಟ
ಇಳಿಸಿ ಕೆಳಗೆ ಕೊಡಿ ಇದನ್ನ.
ಅಲ್ವಾ? ಇದು ಅಲ್ಲಿಂದ ನಾಳೆ, ಇವತ್ತು ಇಲ್ಲ ಬಾ. ಈಗ ಬೇಡ, ಕೆಲಸ ಟೈಮ್ ಆಗುತ್ತೆ. ಅಲ್ಲಿಂದ ನಾಳೆ ಬಾಯ್.
ಬಾಯ್.
ಹೋಗ್.
ಹ್ಞೂ
ಪಾಪ ಬಾಯ್
ಹ್ಞೂ ಹ್ಞೂ.
ಬಾಯ್ ಅಪ್ಪ.
ಇನ್ನು ಬೆಳಗ್ಗೆ ನಾವು ಕೂಡ ತಿಂಡಿ ಎಲ್ಲ ತಿಂದ್ಕೊಂಡು ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ಸಂಜೆ ಆಯ್ತಾ ಆಯ್ತಾ ಮಕ್ಳುಗಳು panipuri ಬೇಕು, golgappa ಬೇಕು ಅಂತ ಹೇಳ್ತಾಯಿದ್ರು. ಹೊರಗಡೆ ತರಿಸ್ಕೊಳ್ಳೋದಕ್ಕಿಂತ ಮನೇಲೇ ಮಾಡಿದ್ರೆ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಟ್ರೈ ಮಾಡ್ತಾಯಿದ್ದೀನಿ. ಮಕ್ಳುಗಳನ್ನು ಕೂಡ ಮನೇಲೇ ಮಾಡಿ ಅಮ್ಮ ಅಂತ ಹೇಳಿದ್ರು. ಸೊ ಇವತ್ತು ಆಲೂಗಡ್ಡೆದು ಗೋಲ್ಗಪ್ಪನ ಮಾಡ್ತಾಯಿದ್ದೀನಿ. ಯಾರ್ಯಾರು ಯಾವ ರೀತಿ ಮಾಡ್ತಾರೆ ಅಂತ ಗೊತ್ತಿಲ್ಲ. ಸೊ ನಾನಿವತ್ತು ಆಲೂಗೆಡ್ಡೆಯಿಂದ ಗೋಲ್ಗಪ್ಪನ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ನಾನು ಕೂಡ, ಯಾವತ್ತೂ ಕೂಡ ಈ ರೀತಿ ನಾನು ಮಾಡಿರಲಿಲ್ಲ. ಬೇರೆಯವ್ರು ಮಾಡಿಕೊಟ್ಟಿದ್ರು, ಅದನ್ನು ತಿಂದು ಟೇಸ್ಟ್ ನೋಡಿದ್ದೆ. ಬಟ್ ನಾನು ಮನೇಲಿ ಯಾವತ್ತೂ ಕೂಡ ಟ್ರೈ ಮಾಡಿರಲಿಲ್ಲ. ಇವತ್ತೇ ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ. ಹಾಗೆಯೇ ತುಂಬಾ ಚೆನ್ನಾಗಿತ್ತು ಕೂಡ. ರೆಡಿಮೇಡ್ ಪೂರಿನ ತೊಗೊಂಬಂದು ಎಣ್ಣೆಗೆ ಹಾಕಿ ನಾವು ಪೂರಿನ ಬೇಯಿಸ್ಕೊಂಡಿದ್ವಿ. ಇನ್ನು ಮಕ್ಳುಗಳೆಲ್ಲ ತಿಂದು ನೋಡಿ ಟೇಸ್ಟು ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ತುಂಬಾ ಖುಷಿ ಆಯಿತು ನನಗೂ ಕೂಡ. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ರುಚಿ ಎಲ್ಲ ಕರೆಕ್ಟಾಗಿತ್ತು, ಮಸಾಲನೂ ಕೂಡ ಕರೆಕ್ಟಾಗಿತ್ತು. ಇನ್ನು ಪಾನಿ ಪಾನಿ ಅಂತೂ ತುಂಬಾ ಚೆನ್ನಾಗಿತ್ತು, ಪುದೀನ ಎಲ್ಲ ಹಾಕಿ ಮಾಡಿರೋವಂಥದ್ದು. ಇವತ್ತು ಈ ರೀತಿನ ಮಾಡಿದ್ದನ್ನು ನೋಡಿಬಿಟ್ಟು ಮನೆಯಲ್ಲೇ ಮಾಡಿಕೊಂಡ್ರೆ ಬೆಟರ್ ಅಂತ ನನಗೆ ಅನ್ನಿಸ್ತು. ಮನೇಲಿ ಜಾಸ್ತಿ ಜನ ಇರುವಾಗ ಈ ರೀತಿ ಮನೆಗೆ ತೊಗೊಂಬಂದು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಕೂಡ ಒಟ್ಟಿಗೆ ಕೂತ್ಕೊಂಡು ತಿನ್ಬೋದು, ಹಾಗೆಯೇ ಕಡಿಮೆ ಖರ್ಚಲ್ಲೂ ಕೂಡ ಮಾಡ್ಕೊಬೋದು. ಜೀವನದಲ್ಲಿ ಮನುಷ್ಯ ಎಷ್ಟು ನೋವು ಅವಮಾನ ಪಡುತ್ತಾನೋ ಅಷ್ಟೇ ಚೆನ್ನಾಗಿ ಬದುಕುತ್ತಾನೆ. ಅವನಿಗೆ ಛಲ ಅನ್ನೋದಿರಬೇಕಷ್ಟೇ. ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಧನ್ಯವಾದಗಳು.